ನೀರು ಆಗಬೇಕು ಅಂದರೆ ಎರಡು ಆಮ್, ಅನಿಲಗಳು ಬೇಕು ಅಂತ ಹೇಳ್ತಾರೆ. ಇದನ್ನು ಮಾಡೋದು ಯಾರು, ಹೇಗೆ ಆಗುತ್ತೆ ಇದು?
ಒಂದು ಈ ಕ್ವಶನ್ ಏನನ್ನು ಹೇಳುತ್ತೆ ಅಂದರೆ ಆ ಸೈನ್ಸ್ನ ವೀಕ್ನೆಸ್ನ ಹೇಳುತ್ತೆ. ಸೈನ್ಸ್ ನಮಗೇನು ಹೇಳುತ್ತೆ, ಯಾವುದು ಹೇಗಿದೆ. ನೀವು ಒಂದು ಪ್ಲ್ಯಾಂಟ್ ತೊಗೊಂಡ್ರೆ ಆ ಪ್ಲ್ಯಾಂಟ್ನ ಸ್ಟ್ರಕ್ಚರ್ ಏನು, ಅದರದ್ದು ಫಂಕ್ಷನ್ ಏನು ಅಂತ ಅಷ್ಟೇ ಹೇಳುತ್ತೆ. ಆದರೆ ಅದು ಯಾರು ಮಾಡಿದ್ರು ಅನ್ನೋದನ್ನು ಸೈನ್ಸ್ ಹೇಳಲ್ಲ. ಯಾರು ಇದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಯಾಕೆ ಆಗ್ತಾ ಇದೆ, ಈ ಎರಡು ವೈ ಅಂಡ್ ಹೂ ಅನ್ನೋ ಕ್ವಶನ್ಸ್ಗೆ ಎಲ್ಲೂ ಆನ್ಸರ್ ಸಿಕ್ಕೋದಿಲ್ಲ. ಸೊ ಇದಕ್ಕೆ ಸಿಕ್ಕೋದು ನಮ್ಮ ಅಧ್ಯಾತ್ಮದಲ್ಲಿ ಮಾತ್ರ, ನಮ್ಮ ಶಾಸ್ತ್ರದಲ್ಲಿ ಮಾತ್ರ ಸಿಕ್ಕೋದು. ಬಹಳಷ್ಟು ಜನ ಶಾಸ್ತ್ರ ಅಂದರೆ ಬರೀ ದೇವ್ರ ಬಗ್ಗೆ, ಪೂಜೆ ಬಗ್ಗೆ, ಒಂದು ಯಜ್ಞ ಮಾಡೋದು ಹೆಂಗೆ, ಪೂಜೆ ಮಾಡೋದು ಹೆಂಗೆ, ಲೆಫ್ಟಲ್ಲಿ ನಿಂತ್ಕೋಬೇಕಾ, ರೈಟ್, ಇದಷ್ಟೇ ಶಾಸ್ತ್ರ ಅಂತ ತಿಳ್ಕೊಂಡಿದ್ದಾರೆ. ಅದು ಶಾಸ್ತ್ರ ಅಲ್ಲ. ಶಾಸ್ತ್ರದ ಅಂದರೆ ಜ್ಞಾನ, ಎಲ್ಲದರ ಬಗ್ಗೆ ಜ್ಞಾನ ಇದೆ. ಈಗ ಎರಡು ಗ್ಯಾಸು, ಅದು ಹೈಡ್ರೋಜನ್ ಅದು ಗ್ಯಾಸ್ ಆಗಿದ್ದಿದ್ದು ಎರಡೂ ಮಿಕ್ಸ್ ಆದಾಗ ಹೇಗೆ? ಇನ್ನೊಂದಿದೆ, ಕ ಇದು ಈ ಕೆಮಿಸ್ಟ್ರಿ ಓದಿದವ್ರಿಗೆ ಗೊತ್ತಿರುತ್ತೆ, ಸ್ಟಾರ್ಚ್ ಅಂತ ಹೇಳ್ತೀವಿ. ಸ್ಟಾರ್ಚ್ ಏನು ನಾವು ನೀರು, ಅಕ್ಕಿ, ಗಂಜಿ ಏನು ಬರುತ್ತೆ ಅದಕ್ಕೆ ಸ್ಟಾರ್ಚ್ ಅಂತೀವಿ. ಆ ಸ್ಟಾರ್ಚ್ದು ಕೆಮಿಕಲ್ ಕಾಂಪೊನೆಂಟ್ ಏನಿದೆ, ಆಮೇಲೆ ಹತ್ತಿ ಬಟ್ಟೆ, ಹತ್ತಿ ಇದೆಯಲ್ಲ ಅದರದ್ದು chemical component exactly same number of carbon hydrogen ಅಷ್ಟೇ ಇರೋದು ಮಾಲಿಕ್ಯೂಲ್ಸ್ ಅದರಲ್ಲಿ. ಅದರಲ್ಲಿ ಏನಿದೆ ಅಂದರೆ ಇದು ಹೀಗೆ ನಿಂತಿರೋದು, ಅದು ಆ ಕಡೆ ನಿಂತಿದೆ ಅಷ್ಟೇ. ಅದು ಸ್ಪೇಷಿಯಲ್ ಅರೇಂಜ್ಮೆಂಟ್ ಅಷ್ಟೇ ಚೇಂಜ್ ಆಗಿರೋದು. ಆ ಚೇಂಜ್ ಇನ್ ಸ್ಪೇಷಿಯಲ್ ಅರೇಂಜ್ಮೆಂಟ್ಸ್ಗೆ ಅದರದ್ದು ಪ್ರಾಪರ್ಟಿ ಕಂಪ್ಲೀಟ್ಲಿ ಡಿಫ್ರೆಂಟ್. ಬಟ್ಟೆನ ನಾವು ತಿನ್ನೋಕ್ಕಾಗಲ್ಲ, ಸ್ಟಾರ್ಚನ್ನು ಹಚ್ಕೊಂಡು ಬಟ್ಟೆ ಥರ ಯೂಸ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಕೆಮಿಕಲಿ ನೋಡೋದಾದರೆ ಸೈನ್ಸ್ ಓದಿರೋರಿಗೆಲ್ಲ ಗೊತ್ತಿದು, chemical component is same, but the spatial arrangement of the molecules is different. Because this molecules are differently arranged in the space, one is a cloth, that is uh, another is a starch, but component ಒಂದೇ. ಸೊ ಹೀಗೆ ಬಹಳಷ್ಟು ವಿಚಿತ್ರಗಳಿದೆ. ನಮಗೆ ಸೈನ್ಸ್ ಇದನ್ನು ಹೇಳಕ್ಕೆ, ಇದು ಹೇಳುತ್ತೆ, ಇದನ್ನು ಹೇಳಿದ್ದು ಸೈನ್ಸೇ. ಇದನ್ನು ಬಹಳಷ್ಟು ಜನ ಸೈಂಟಿಸ್ಟು ವರ್ಷಗಳ ಕಾಲ ಡಿಸ್ಕವರ್ ಮಾಡಿ ಅದರದ್ದು ಕಾಂಪೊನೆಂಟ್ ಏನು, ಯಾಕೆ ಇದು ಈ ಥರ, ಯಾ ಡಿಫ್ರೆನ್ಸ್ ಏನಿದೆ ಅಂತ ಹೇಳಿದ್ದೇ ಸೈನ್ಸು ನಮಗೆ. ಈ ಸೈನ್ಸಿಂದ ನಮಗೇನು ಗೊತ್ತಾಗುತ್ತೆ, ಯಾರು ಮಾಡಿದ್ರು ಇದನ್ನು, ಈ ಸ್ಟಾರ್ಚನ್ನು ಯಾರು ಮಾಡಿದ್ರು, ಈ ಹೈಡ್ರೋಜನನ್ನು ಯಾರು ಮಾಡಿದ್ರು, ಈ ಆಕ್ಸಿಜನನ್ನು ಯಾರು ಮಾಡಿದ್ರು. ಆಕ್ಸಿಜನ್ ಎಷ್ಟಿದ್ರೂ ನಮಗೆ ಒಂದು ಸ್ವಲ್ಪ ಕಡಿಮೆ ಆದರೆ, ಕೋವಿಡ್ ಟೈಮಲ್ಲಿ ನೋಡಿದ್ದೀವಿ, ಆಕ್ಸಿಜನ್ ಸಿಲಿಂಡರ್ಸ್ ಇಲ್ಲದೆ ಬಹಳಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಆಕ್ಸಿಜನ್ ಇದೆ, ಆದರೆ ಅವ್ರಿಗೆ ಎಳ್ಕೊಳ್ಳೋ ಕೆಪಾಸಿಟಿ ಇಲ್ಲ. ಆಕ್ಸಿಜನ್ ಇಲ್ಲ ಅಂತಲ್ಲ, ಇದೆ, ಆದರೆ ಅದು ಒಳಗಡೆ ಎಳ್ಕೊಳ್ಳೋದಕ್ಕೆ ನಮಗೆ ಲಂಗ್ಸ್ ಕೆಪಾಸಿಟಿ ಇಲ್ಲ. ಡೈರೆಕ್ಟಾಗಿ ಸೆಲ್ಸ್ಗೆ ಆಕ್ಸಿಜನ್ ಕೊಡಬೇಕು.
ಅಂದರೆ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಮಿಕ್ಸ್ ಆಗಿ, ಆಕ್ಸಿಜನ್ನೇ ಗೊತ್ತಿ ನಮಗೆ ಹಿಡ್ಕೊಳ್ಳೋಕ್ಕಾಗಲ್ಲ, ಆಚೆ ಇದ್ದರೂ ನಮಗೆ ತೊಗೊಳಕ್ಕಾಗಲ್ಲ, ಆದರೆ ದೇಹ ಅದನ್ನು ತಗೊಳ್ತಾ ಇದೆ, ಅದನ್ನು ಕೆಲಸ ಮಾಡ್ತಾ ಇದೆ ಒಳಗೆ. ಹಾಗೆ ಹೈಡ್ರೋಜನ್, ಹೈಡ್ರೋಜನ್ is ವಿಷ, ಅದು ಪಾಯ್ಸನ್. ಹೈಡ್ರೋಜನಸ್ ಗ್ಯಾಸ್ನ ಹಾಗೆ ಯಾರೂ ತಗೊಳ್ಳ, ಆದರೆ ಆಕ್ಸಿಜನ್ ಸೇರಿದ್ರೆ ಅದು ಅಂತಹ ಅಮೃತವಾದ ನೀರಾಗುತ್ತೆ, ನೀರಿಲ್ಲದೆ ಬದುಕಕ್ಕಾಗಲ್ಲ. ಹೇಗಾಗುತ್ತೆ, ಇದ್ರದ್ದು ಪ್ರಾಪರ್ಟೀಸ್ ಏನು ಅಂತ ಪ್ರತಿಯೊಂದಕ್ಕೂ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಎಲ್ಲದರ ಒಳಗೆ ಭಗವಂತ ಕೂತಿದ್ದಾನೆ. ಹೈಡ್ರೋಜನ್ ಒಳಗೆ ಹೈಡ್ರೋಜನ್ ಆಗಿ ಭಗವಂತ ಹೈಡ್ರೋಜನ್ ಪ್ರಾಪರ್ಟಿ ಕೊಟ್ಟಿದ್ದಾನೆ. ಇದೊಂದನ್ನು ಬಿಟ್ಟರೆ ಬೇರೆ ನಿಮ್ಗೆ ಎಲ್ಲೂ ಆನ್ಸರ್ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಹೂ ಅನ್ನೋ ಕ್ವಶನ್ಸ್ಗೆ ಯಾಕೆ ಆಕ್ಸಿಜನ್ ಗ್ಯಾಸ್ ಆಗಿದೆ ಅನ್ನೋದು ಒಂದು ಕ್ವಶನ್. It can be ಯಾಕೆ ಹಿಂಗೆ ಇದೆ. ತುಂಬ ಚಿಕ್ಕ ಮಕ್ಕಳಾದರೆ ಪ್ರತಿಯೊಂದಕ್ಕೂ ಯಾಕೆ ಯಾಕೆ. ನನ್ನ ಮಗ ಚಿನ್ಮಯ, ಅವನಿಗೆ ಚಿಕ್ಕ ಹುಡುಗನಲ್ಲಿ ಅವ್ನು ಎಲ್ಲದಕ್ಕೂ ಯಾಕೆ ಯಾಕೆ, ಅದಕ್ಕೆ ಅವ್ನಿಗೆ ಯಾಕೆ ಚಿನ್ಮಯ ಅಂತಲೇ ಹೆಸರಿಟ್ಬಿಟ್ಟಿದ್ದಾನೆ. ಏಕೆ ಎಲ್ಲದಕ್ಕೂ ಯಾಕೆ ಯಾಕೆ, ಏನಾರು ಹೇಳಿದ್ರೆ ಇದು ಯಾಕೆ ಯಾಕೆ. ಸೊ ನಮಗೆ ಅದು ಅನಿಸುತ್ತೆ, ಇದು ಯಾಕೆ ಆಕ್ಸಿಜನ್ನು, ಇದು ಯಾಕೆ ಹೈಡ್ರೋಜನ್, ಯಾಕೆ ಗ್ಯಾಸು, ಇದು ಸೇರಿದ್ರೆ ಯಾಕೆ ವಾಟರು. ಆ ವಾಟರ್ಗೆ ಒಂದು ಪ್ರಾಪರ್ಟೀಸ್ ಇದೆ, ಆ ವರ್ಡ್ ಸೇರಿದಾಗ ಅದರದ್ದು ಕಂಪ್ಲೀಟ್ಲಿ ಪ್ರಾಪರ್ಟೀಸ್ ಚೇಂಜ್ ಆಗುತ್ತೆ. ಇದು ಯಾರು ಕೊಡ್ತಾರೆ, ಯಾಕೆ ಹೈಡ್ರೋಜನ್ ಹೈಡ್ರೋಜನ್ ಆಗಿದೆ ಅಂದರೆ ಅದನ್ನೇ ಶಾಸ್ತ್ರದಲ್ಲಿ ಹೇಳ್ತಾರೆ. ಪ್ರತಿಯೊಂದು ವಸ್ತು, ಮಧ್ವಾಚಾರ್ಯರು ಎಲ್ಲ ವಸ್ತುಗೆ ನಮಸ್ಕಾರ ಮಾಡ್ತೀನಿ ಅಂತ ಹೆಂಡು ಮದ್ ಮಧ್ವವಿಜಯದಲ್ಲಿ ಬರುತ್ತೆ. ವಸ್ತುಗೆ ನಮಸ್ಕಾರ ಮಾಡ್ತೀನಿ, ಮನೆಗೆ ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ಮನೆ ಅಲ್ಲ, ಅವರಿಗೆ ಕಾಣೋದು ಭಗವಂತ, ಆ ವಸ್ತು ಒಳಗಡೆ ಇರೋ ಸ್ವರೂಪ ಅವರಿಗೆ ಕಾಣುತ್ತೆ. ನಮಗೆ ಕಾಣೋದು ಇದು ಮೈಕು, ಈ ಮೈಕ್ ಒಳಗಡೆ ಏನೇನು ಕಣಗಳಿದೆ ಆ ಒಂದು ಕಣದೊಳಗಡೆ ಭಗವದ್ ರೂಪಗಳೇನಿದೆ, ಯಾಕೆಂದರೆ ಅದನ್ನು ನೋಡೋ ಶಕ್ತಿ ಇರುವಂತಹವರು ಮಧ್ವಾಚಾರ್ಯರೊಬ್ಬರೇ. ವಾಯುದೇವರು ಎಲ್ಲ ಕಡೆ ಇದ್ದಾರೆ, ಅವರು ಎಲ್ಲದರ ಒಳಗಡೆ ಆ ಕ್ರಿಯೆನ ಮಾಡ್ತಾ ಇದ್ದಾರೆ. ಅದ್ರ ಒಳಗಡೆ ಹೈಡ್ರೋಜನ್ ಒಳಗಡೆ ಭಗವಂತ ಹೇಗೆ ಕೂತಿದ್ದಾನೆ, ಅದು ಯಾವ ಥರ ಪ್ರಾಪರ್ಟಿ ಕೊಡಬೇಕಂದ್ರೆ ಅವನೊಂದು ವಿಲಕ್ಷಣನಾಗಿ ಕೂತಿದ್ದಾನೆ. ಹೈಡ್ರೋಜನ್ನಲ್ಲಿರೋ ಭಗವಂತ ಆಕ್ಸಿಜನಲ್ಲಿ ಇಲ್ಲ. ಅದೆರಡೂ ಮಿಕ್ಸ್ ಆದಾಗ ವಾಟರ್ನಲ್ಲಿ ಬರೋ ಭಗವಂತ ಹೈಡ್ರೋಜನ್ನಲ್ಲಿ ಇಲ್ಲ. ಇದು ಯಾಕೆ ಬೇರೆ ಬೇರೆ ವಸ್ತುಗಳು ಚೇಂಜ್ ಆಗುತ್ತೆ ಅಂದರೆ because ಅಲ್ಲಿರೋ ಭಗವತ್ ಸ್ವರೂಪನೇ ಬೇರೆ. ಅದು ಹೇಗಿದೆ ಅಂತ ನೀವು ನನ್ನನ್ನು ಕೇಳಿದ್ರೆ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಹಳಷ್ಟು ಜನಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ವಾಯುದೇವರೊಬ್ಬರಿಗೆ ಗೊತ್ತು, ಲಕ್ಷ್ಮೀದೇವಿಗೆ ಗೊತ್ತು ಅದು ಒಳಗಡೆ ಏನಿದೆ ಯಾಕೆ ಅಂತ. ಯಾಕೆಂದರೆ ಅವಳೇ ಇರೋದು, ಅವಳಿಗೆ ಆ ಶಕ್ತಿ ಕೊಟ್ಟು ಭಗವಂತ ಆ ಒಂದು ಸ್ವರೂಪದಲ್ಲಿ ಅಲ್ಲಿ ಕೂತಿದ್ದಾನೆ. ಅಲ್ಲಿ ಆ ಹೈಡ್ರೋಜನ್ ಆಗಿ ಅದು ಕೆಲಸ ಮಾಡ್ತಾ ಇದೆ, ಆಕ್ಸಿಜನ್ ಆಗಿ ಕೆಲಸ ಮಾಡ್ತಾ ಇದೆ. ಅದು ಎರಡೂ ಸೇರಿದಾಗ ವಾಟರ್ ಆಗುತ್ತೆ. ಒಳಗಡೆನೇ ವಾಟರ್ ಪ್ರೊಡಕ್ಷನ್ ಆಗುತ್ತೆ. ನಮ್ಗೆ ಎಷ್ಟೋ ಹೊರಗಿಂದ ನೀರು ಕುಡಿಬೇಕಂತಿಲ್ಲ, ನಮ್ಮ ಒಳಗಡೆ ದೇಹದಲ್ಲೇ ಬಹಳಷ್ಟು ಬಯೋಕೆಮಿಕಲ್ ರಿಯಾಕ್ಷನ್ಸ್ ಆಗಿ ವಾಟರ್ ಪ್ರೊಡ್ಯೂಸ್ ಆಗುತ್ತೆ. ಹೊರಗಡೆ ವಾಟರ್ ಪ್ರೊಡ್ಯೂಸ್ ಮಾಡಬೇಕಂದ್ರೆ it cost lot of money. ಅದು ಒಳಗಡೆ ಕೂಡ ಮಾಡ್ತಾ ಇದ್ದಾನೆ, ಹೊರಗಡೆ ಕೂಡ ಮಾಡ್ತಾ ಇದ್ದಾನೆ. ಆ ಎರಡು ಗ್ಯಾಸಸ್ಸನ್ನು ತೊಗೊಂಡು ಬಂದು ಅದನ್ನು ವಾಟರ್ ಮಾಡೋದು, ವಾಟರ್ ವೇಪರ್ ಆಗಿ ಸಾಲಿಡಿಫೈ ಆಗಿ ಐಸ್ ಆಗುತ್ತೆ, I vapour ಆಗಿ ಮತ್ತೆ ಗ್ಯಾಸ್ ಆಗುತ್ತೆ. ಇದೆಲ್ಲ ಹೇಗಾಗುತ್ತೆ, ಯಾತಕ್ಕೆ ಚೇಂಜಸ್ ಆಗ್ತಾ ಇರೋದು ಅಂತ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಹೇಳಬೇಕಾದ್ರೆ ಒಂದು ಕಥೆಯಲ್ಲಿ ಹೇಳ್ತೀವಿ. ಅವರು ಒಬ್ಬ ಮುಸ್ಲಿಂ ದೊರೆ ಬಂದು ಮಾಂಸ ಮದ್ಯಗಳನ್ನೆಲ್ಲ ಇಟ್ಟು ಇವರನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಅವ್ರ ಮುಂದೆ ಇಡ್ತಾನೆ. ಅವರು ಪ್ರೋಕ್ಷಣೆ ಮಾಡಿ ಅದು ಪೂರ್ತಿ ಫಲಗಳಾಗುತ್ತೆ ಅಂತ ಹೇಳಿ. ಇದು ಹೇಗಾಗತ್ತೆ? ಇದು ಒಂದು ಒಂದು ಚಿಂತನದಲ್ಲಿ ನಾನು ಇದನ್ನು ಪ್ರವಚನದಲ್ಲಿ ಕೇಳಿ ಪಂಡಿತರು ಹೇಳಿದ್ದನ್ನು ನಾನು ರಿಪೀಟ್ ಮಾಡಿದ್ದು. ಹೇಗಾಗತ್ತೆ ಅಂತ, ಈ ವಸ್ತುಗಳು ಹೇಗೆ ಚೇಂಜ್ ಆಗುತ್ತೆ? ಎಲ್ಲದರಲ್ಲಿರೋದು ಒಂದೇ ಶಾಸ್ತ್ರದ ಪ್ರಕಾರ, ಮಣ್ಣು, ನೀರು, ಬೆಂಕಿ. ಮಣ್ಣಿನ ಪ್ರೊಪೋರ್ಷನ್ ಎಷ್ಟಿರಬೇಕು, ನೀರಿನ ಪ್ರಪೋರ್ಷನ್ ಎಷ್ಟಿರಬೇಕು, ಬೆಂಕಿಯ ಪ್ರಪೋರ್ಷನ್. ಬೆಂಕಿಯ ಪ್ರಪೋರ್ಷನ್ ಅಂದರೆ ಏನು ಅಂತಂದರೆ ಟೆಂಪ್ರೇಚರ್. ಸೊ ಯಾವುದೇ ಒಂದರಲ್ಲಿ ನಾವು ಹೇಳ್ತೀವಿ ಪೊಟೆನ್ಷಿಯಲ್ ಎನರ್ಜಿ, ಕೈನೆಟಿಕ್ ಎನರ್ಜಿ ಅಂತೀವಿ. ಈಗ ಸೌದೆ ಒಳಗಡೆ ಅಗ್ನಿ ಆಲ್ರೆಡಿ ಇದೆ, ಅದನ್ನು ಹತ್ತಿಸಿದಾಗಷ್ಟೇ ಅದು ಉರಿದು ಭಸ್ಮ ಆಗುತ್ತೆ. ಅಗ್ನಿ ಇಲ್ಲದೆ ಇದ್ರಲ್ಲಿ ಹತ್ಸಕ್ಕೆ ಸಾಧ್ಯ ಇಲ್ಲ. ಅದು ಒಳಗಡೆ ಅಗ್ನಿ ಇಲ್ಲದೆ ಇದ್ದರೆ ಯಾವುದರಲ್ಲೂ ಅಷ್ಟೇ, ಪ್ರತಿಯೊಂದು ವಸ್ತುವಿನಲ್ಲೂ ಮಣ್ಣು, ನೀರು, ಬೆಂಕಿ ಮೂರೂ ಸೇರಿದೆ. ಹೈಡ್ರೋಜನಲ್ಲಿ ಕೂಡ ಮಣ್ಣು, ನೀರು, ಬೆಂಕಿ ಇದೆ, ಆಕ್ಸಿಜನ್ ಕೂಡ ಮಣ್ಣು, ನೀರು, ಬೆಂಕಿ ಇದೆ. ಒಂದು ಫ್ಲೆಶ್, ಅದೇನು ಅವನು ಮಾಂಸದ ತುಂಡುಗಳನ್ನು ತಂದು ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಟ್ಟ, ಅದರಲ್ಲೂ ಮಣ್ಣು ಬೆಂಕಿ ಇದೆ. ಅದನ್ನು ಫಲವಾಗಿ ಮಾಡಿದ್ರಲ್ಲ, ಅದರಲ್ಲೂ ಮಣ್ಣು ಬೆಂಕಿ ಇದೆ. ಆದರೆ ಮಣ್ಣು ನೀರು ಬೆಂಕಿ ಅಲ್ಲ ಅಲ್ಲಿರೋದು. ಅಲ್ಲಿರೋದು ಆ ಮಣ್ಣು ನೀರು ಬೆಂಕಿಯ ಒಂದು ಪ್ರಪೋರ್ಷನಲ್ಲಿ ಲಕ್ಷ್ಮೀ ದೇವಿ ಆ ವಸ್ತುಗಳಲ್ಲಿ ಕೂತಿದ್ದಾಳೆ. ಶ್ರೀ ಭೂಮ ದುರ್ಗಾ ಲಕ್ಷ್ಮೀ ದೇವಿ ಅವಳು ಆ ವಸ್ತುಗಳಿಗೆ ಕೊಟ್ಟಿದ್ದಾಳೆ. ಆ ವಸ್ತು ಒಳಗಡೆ ಭಗವಂತನ ರೂಪ ಇದೆ. ಆ ಒಂದು ಪ್ರಪೋರ್ಷನ್ ಹೇಗಿರಬೇಕು, ಆ ಭಗವಂತನ ರೂಪ ಕೂತಿದೆ, ಅದರಿಂದ ಅದಕ್ಕೆ ಒಂದು ಪ್ರಾಪರ್ಟಿ ಬಂದಿದೆ. ಆ ಮಣ್ಣು ನೀರಿ ಬೆಂಕಿಗಳ ಒಂದು ಕಾಂಬಿನೇಷನ್ಸ್ ಏನಿದೆ ಅದು ಬಹಳಷ್ಟು ವೇರಿಯಸ್ ಕಾಂಬಿನೇಷನ್ಸ್ ಆಗಿ ಈ ಮನುಷ್ಯ ದೇಹ ಏನಿದೆ ಸುಟ್ಟಾಗ ಅದು ಐದಾಯಿತು, ಪಂಚೀಭೂತ ಆಯಿತು ಅಂತ ಹೇಳ್ತೀವಿ. ಅದು ಹೋಗಿ ಸೇರ್ಕೊಳ್ಳುತ್ತೆ, ಮತ್ತೆ ಗಾಳಿನಲ್ಲಿ ಸೇರ್ಕೊಳ್ಳುತ್ತೆ, ಗಾಳಿನಲ್ಲಿ ಗಾಳಿ, ನೀರಿನಲ್ಲಿ ನೀರು, ಮಣ್ಣಿನಲ್ಲಿ ಮಣ್ಣು, ಮತ್ತೆ ಅಲ್ಲಿ ಒಂದು ಗಿಡ ಹುಟ್ಟಿ ಬರುತ್ತೆ, ಇಲ್ಲಿರೋ ಮಣ್ಣನ್ನೇ ತಗೊಳುತ್ತೆ. ಸೊ ಅದೇ ಪುನವರ್ತನ ಆಗುತ್ತೆ. ಅದರ ಪರಿವರ್ತನೆ ಆಗ್ತಾ ಇರೋದು ಮಣ್ಣಲ್ಲ, ಅದರಲ್ಲಿ ನಡೀತಿರೋ ದೈವಿ ಶಕ್ತಿಗಳು, ಅದರಲ್ಲಿರೋ ಭಗವತ್ ಸ್ವರೂಪಗಳು. ಆ ಭಗವಂತ ಹೈಡ್ರೋಜನಲ್ಲಿ ಕೂತಿರೋದ್ರಿಂದ, ಆಕ್ಸಿಜನಲ್ಲಿ ಕೂತಿರೋದ್ರಿಂದ, ಅವನ ರೂಪಗಳು ಚೇಂಜ್ ಆಗೋದ್ರಿಂದ ಅದಕ್ಕೆ ಆ ಪ್ರಾಪರ್ಟಿ ಬರ್ತಾ ಇದೆ. ಇದು ಸ್ಥೂಲವಾಗಿ ತುಂಬ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಎಲ್ಲವನ್ನೂ ಈಸಿಯಾಗಿ ಅರ್ಥ ಆಗುವಂಥದ್ದು. ಯಾವುದೇ ಕ್ವಶನ್ಸ್ ಬಂದರೂ ಇದನ್ನು ಬರೀ ಹೈಡ್ರೋಜನ್ ಆಕ್ಸಿಜನ್ಗೆ ಅಲ್ಲದೆ ಯಾವುದೇ ಕ್ವಶನ್, ಯಾರೇ ಜ್ಞಾನಿಗಳು ಅವರು ಆ ಮಂತ್ರಶಕ್ತಿಯಿಂದ ಮಾಡ್ತಾರೆ ಅಂದರೆ ಅಲ್ಲಿರೋ ಆ ಭಗವದ್ ರೂಪನ ಚಿಂತನೆ ಮಾಡ್ತಾರೆ. ಭಗವಂತ ನಿನ್ನ ಆ ರೂಪದಿಂದ ಈ ಫಲದ ರೂಪಕ್ಕೆ ನೀನು ಚೇಂಜ್ ಆಗು ಅಂತ ಪ್ರಾರ್ಥನೆ ಮಾಡ್ತಾರೆ. ಅವ್ರಿಗೆ ಎಲ್ಲರಿಗೂ ಕಾಣಿಸ್ಬೇಕು ಅಂತಿಲ್ಲ, ಪ್ರಾರ್ಥನೆ ಮಾಡಿದ್ರೆ ಭಗವಂತ ಚೇಂಜ್ ಆದರೆ ಪ್ರಾಡಕ್ಟ್ ಚೇಂಜ್ ಆಗುತ್ತೆ. ಈ ಲ್ಯಾಪ್ಟಾಪು ನೀನು ಹಣ್ಣಾಗು ಅಂತ ನಾನು ಕೇಳ್ಕೊಂಡ್ರೆ ಅದು ಹಣ್ಣಾಗುತ್ತೆ. ಆದರೆ ನನಗೆ ಅಷ್ಟು ಭಕ್ತಿ ಇರಬೇಕು, ಅಷ್ಟು ನಂಬಿಕೆ ಇರಬೇಕು, ಆ ತಪಶಕ್ತಿ ಇರಬೇಕು. ಆ ಇದ್ದವ್ರು ಕೇಳಿದ್ರೆ ಭಗವಂತ, ವಾಯುದೇವರು, ಲಕ್ಷ್ಮೀದೇವಿ ಅಲ್ಲಿ ಕೂತು ಆ ಭಗವಂತನ ಪ್ರಾರ್ಥನೆ ಮಾಡಿದ್ರೆ ಭಗವಂತ ಅವನ ಸ್ವರೂಪನ ಚೇಂಜ್ ಮಾಡ್ಕೊಳ್ತಾನೆ. ಆ ಚೇಂಜ್ ಮಾಡಿಕೊಂಡಾಗ ಇಡೀ ಲ್ಯಾಪ್ಟಾಪ್ ಒಂದು ಹಣ್ಣಾಗುತ್ತೆ. ಈ ಲ್ಯಾಪ್ಟಾಪ್ ಒಂದು ಎಲ್ ಸಿ ಡಿ ಆಗುಂದ್ರೂ ಆಗುತ್ತೆ. ಆದರೆ ಅದನ್ನು ಮಾಡೋ ಶಕ್ತಿ ಎಲ್ಲರಿಗೂ ಇಲ್ಲ. ಆದರೆ ಯಾರು ಮಾಡಲಿ ಮಾಡದೆ ಹೋಗಲಿ, ಪ್ರಪಂಚದಲ್ಲಿ ಇದು ಕೆಲಸಗಳಾಗ್ತಾ ಇದೆ, ಕೆಮಿಕಲ್ ರಿಯಾಕ್ಷನ್ಸ್ ಆಗ್ತಾ ಇದೆ, ಚೇಂಜಸ್ ಆಗ್ತಾ ಇದೆ, ಇದೆಲ್ಲ ಆಗ್ತಾ ಇದೆ ಅಂದರೆ ಶಾಸ್ತ್ರ ತಿಳಿದವ್ರಿಗೆ ಇದರ ಬಗ್ಗೆ ಒಂದು ನಂಬಿಕೆ ಇರುತ್ತೆ. ಹೌದು, ಇದು ನಿಜವಾಗ್ಲೂ ನಡೀತಾ ಇದೆ, ಒಳಗಡೆ ಭಗವತ್ ಸ್ವರೂಪ ಇದ್ರೇನೆ ಇದಾಗ್ತಾ ಇದೆ. ಇದಿಲ್ಲದೆ ಇದ್ದರೆ, ಇದೇ ಆನ್ಸರ್ ಅಲ್ಲದೆ ಇದ್ದರೆ ನಿಮಗೆ ಎಲ್ಲೂ ಆನ್ಸರ್ ಸಿಗೋಕೆ ಸಾಧ್ಯನೇ ಇಲ್ಲ.
ಯಾಕೆ ನಾವು ಹೀಗಿದ್ದೀವಿ, ಅಥವಾ ಯಾಕೆ ಆಕ್ಸಿಜನ್ ಹೀಗಿದೆ, ಯಾಕೆ ಗ್ಯಾಸಸ್ ಇದೆ, ಯಾಕೆ ಗ್ಯಾಸಿಂದ ಸಾಲಿಡ್ ಆಯಿತು, ಸಾಲಿಡಿಂದ ಯಾಕೆ ಲಿಕ್ವಿಡ್ ಆಯಿತು, ಲಿಕ್ವಿಡ್ ಆದಾಗ ಒಂದು ಪ್ರಾಪರ್ಟಿ ಯಾಕೆ, ಸಾಲಿಡ್ ಆದಾಗ ಯಾಕೆ, ಇದೆಲ್ಲ ಕಾರ್ಯಗಳು ಆಗ್ತಾ ಇರೋದೇ ಭಗವಂತನ ಸ್ವರೂಪ ಚೇಂಜ್ ಆಗೋದ್ರಿಂದ, ಅಲ್ಲಿ ಒಂದೊಂದರಲ್ಲೂ ಒಂದೊಂದು ವಿಭಿನ್ನ ಸ್ವರೂಪದಿಂದ ಭಗವಂತ ಇರೋದ್ರಿಂದ ಅಂತ ಹೇಳಿ.